ಶುಭ ಮುಂಜಾನೆ ಮಕ್ಕಳೇ. ಮಕ್ಕಳ ಒಂದು ಓದ ಅವಧಿಯಲ್ಲಿ ಹಕ್ಕಿ ಗೂಡುಗಳ ನಿಗೂಢ ಜಗತ್ತು, ಹಕ್ಕಿಗಳು ಯಾವ ರೀತಿಯಾದಂತಹ ಗೂಡುಗಳನ್ನು ಕಟ್ತವೆ, ಆ ಕಟ್ಟಬೇಕಾದಂಥ ಸಮಯದಲ್ಲಿ ಯಾವ ರೀತಿಯಾದಂತಹ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಳ್ತವೆ, ಅವು ಆಯ್ಕೆ ಮಾಡಿಕೊಳ್ಳುವಂತಹ ಸ್ಥಳಗಳ ಕೆಲವೊಂದು ಲಕ್ಷಣಗಳನ್ನು ನೋಡಿದ್ವಿ. ಯಾಕೆ ಆ ರೀತಿಯಾದಂತಹ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಳ್ತವೆ, ಒಂದು ವಾತಾವರಣದ ವೈಪರೀತ್ಯ ಆಗಿರ್ಬೋದು, ಹಾಗೆ ಕೆಲವೊಂದು ಆಕ್ರಮಣಕಾರಿ ಬೇಟೆಗಾರನಿಂದ ಆಗಿರ್ಬೋದು, ಹಾಗೂ ತಮ್ಮ ಸಂತತಿಯ ಉಳಿವಿಗಾಗಿ ಆ ರೀತಿಯಾದಂತಹ ಸ್ಥಳಗಳನ್ನ ಆಯ್ಕೆ ಮಾಡಿಕೊಂಡು ತಮ್ಮ ಜೀವನವನ್ನ ಮುಂದುವರಿಸ್ತಾ ಇದ್ದಾವೆ. ಹಾಗೆ ಆ ಹಕ್ಕಿಗಳ ಗೂಡುಗಳಲ್ಲಿ ಯಾವ ರೀತಿಯಾದಂತಹ ಅಲಂಕಾರ ಪ್ರಜ್ಞೆ ಇದೆ ಅಂದ್ರೆ, ಒಂದು ಚೋಟದ್ದು ಉದ್ದ ಇರುವಂತಹ ಹಕ್ಕಿಗಳ ಒಂದು ಮಾಡುವಂತಹ ಗೂಡಿನ ಸುಂದರತೆ ಅಥವಾ ಒಂದು ವರ್ಣನೆ ಅಥವಾ ಆ ಒಂದು ಗೂಡುಗಳಲ್ಲಿ ಕಟ್ಟುವಂತಹ ಒಂದು ಅಲಂಕಾರ ಪ್ರಜ್ಞೆ. ಯಾಕಂದ್ರೆ ನಾವು ಮನೆಗಳನ್ನ ನಿರ್ಮಾಣ ನಿರ್ಮಿಸ್ ನಿರ್ಮಿಸ್ತಾ ಇದ್ದೀವಿ. ಆ ಮನೆಗಳನ್ನ ಒಂದು ಸುಂದರವಾಗಿ ಕಾಣಲಿಕ್ಕೆ ಅನೇಕ ರೀತಿಯಾದಂತಹ ವಸ್ತುಗಳನ್ನ ಬಳಕೆ ಮಾಡಿಕೊಂಡು ನಮ್ಮ ಮನೆಯನ್ನ ಒಂದು ಅಲಂಕಾರವಾಗಿ ಕಾಣಲಿಕ್ಕೆ ಎಲ್ಲಾ ರೀತಿಯಾದಂತಹ ವಸ್ತುಗಳನ್ನ ನಾವೆಲ್ಲ ಬಳಸ್ತಾ ಇರ್ತೀವಿ. ಹಾಗೆ ಹಕ್ಕಿಗಳಿಗೆ ತಮ್ಮ ಇರುವಂತಹ ಒಂದು ಸಿಕ್ಕಂತಹ ಒಂದು ಸಮಯದಲ್ಲಿ ಸಿಕ್ಕಂತಹ ವಸ್ತುಗಳನ್ನ ತಮ್ಮ ಗೂಡುಗಳಲ್ಲಿ ಬಳಕೆ ಮಾಡಿಕೊಂಡು ಒಂದು ಸುಂದರವಾಗಿ ಕಾಣುವಂತಹ ಎಲ್ಲ ಲಕ್ಷಣಗಳನ್ನ ವ್ಯಕ್ತಪಡಿಸುವಂತಹ ಒಂದು ಕೆಲಸವನ್ನ ಯಾವ ಮಾಡ್ತಾ ಇದ್ದಪ್ಪ ಅಂದ್ರೆ ಹಕ್ಕಿಗಳು ಮಾಡ್ತಾ ಇದ್ದಾವೆ. ಅವು ಕಟ್ಟಿದಂತಹ ಗೂಡುಗಳಲ್ಲಿ ಒಂದು ಸ್ಥಳ ಆಯ್ಕೆಯೂ ಸಮೇತ ನಿಗೂಢವಾಗಿರುತ್ತೆ ಮತ್ತು ಆ ಅಲಂಕಾರ ಅಥವಾ ಆ ಗೂಡನ್ನ ಒಂದು ಸುಂದರವಾಗಿಗೊಳಿಸುವಂತಹ ಒಂದು ಕೆಲಸ ಸಮೇತ ಸಮೇತ ಏನಾಗಿರುತ್ತಪ್ಪ ಅಂದ್ರೆ ನಿಗೂಢವಾಗಿರುತ್ತೆ. ಅಂತ ಒಂದು ಲಕ್ಷಣಗಳಲ್ಲಿ ಒಂದು ಉತ್ತಮವಾದ ಯಾವಪ್ಪ ಅಂದ್ರೆ ಅಲಂಕಾರ ಪ್ರಜ್ಞೆ. ಯಾಕಂದ್ರೆ ಅವು ಯಾವುದೇ ರೀತಿಯಾದಂತಹ ಸಂಪನ್ಮೂಲಗಳನ್ನ ಶೇಖರಣೆ ಮಾಡಿಕೊಂಡಿರಲ್ಲ. ಆ ಸಂಪನ್ಮೂಲಗಳಲ್ಲಿ ತಮಗೆ ದೊರೆತಂತಹ ಸಂಪನ್ಮೂಲಗಳಲ್ಲಿ ಸಿಕ್ಕಂತ ವಸ್ತುಗಳನ್ನ ಸರಿಯಾದ ಸಮಯ, ಸರಿಯಾದ ಸನ್ನಿವೇಶ ಮತ್ತು ಸರಿಯಾದ ಸ್ಥಳದಲ್ಲಿ ಅದನ್ನ ಇಟ್ಟು ಅಲಂಕಾರವನ್ನು ಅಲಂಕಾರದ ಒಂದು ಪ್ರಜ್ಞೆಯನ್ನು ಒಳಗೊಂಡಂತಹ ಹಕ್ಕಿಗಳು ತಮ್ಮ ಗೂಡಿನಲ್ಲಿ ಯಾವ ರೀತಿಯಾದಂತಹ ಅಲಂಕಾರಗಳನ್ನ ಯಾವ ವಸ್ತುಗಳಿಂದ ನಿರ್ಮಿಸ್ತಾವೆ ಎನ್ನುವುದನ್ನ ಒಂದು ಆಲಿಸೋದಾದ್ರೆ ಮಕ್ಕಳೇ, ಅಲಂಕಾರ ಪ್ರಜ್ಞೆ. ಗೂಡಿನ ಒಳಭಾಗದಲ್ಲಿ ಶುಚಿತ್ವಕ್ಕೆ ಹಕ್ಕಿಗಳು ಹೆಚ್ಚು ಮಹತ್ವ ನೀಡುತ್ತವೆ. ಗೂಡು ಎದ್ದು ಕಾಣದ ರೀತಿಯಲ್ಲಿ ರಚಿಸುತ್ತವೆ. ಕೆಲವು ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ. ಅವು ವರ್ಣಮಯ ಊದಳವನ್ನು ಅಥವಾ ಹೊಳೆಯುವ ಕಲ್ಲುಗಳನ್ನು ಹೆಕ್ಕಿ ತಂದು ಹೊರಮೈಗೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಬಟ್ಟೆಯ ಚಿಂದಿ ಮುಂತಾದವುಗಳನ್ನು ಗೂಡಿಗೆ ತರುತ್ತವೆ. ಅಮೆರಿಕದಲ್ಲಿ ಗ್ಯಾನೆಟ್ ಎಂಬ ಕಡಲಕ್ಕಿ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಹಾಗೆ ಮತ್ತು ಸಣ್ಣ ಬೊಂಬೆಯೊಂದನ್ನು ತಂದು ಗೂಡನ್ನು ಅಲಂಕರಿಸಿದ್ದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಹಿಂದೆಯೇ ವರದಿಯಾಗಿತ್ತು. ನಮ್ಮ ಕಾಡುಗಳಲ್ಲಿನ ನೀಲಿ ಸಾಮ್ರಾಟ ಮತ್ತು ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಸದ್ಗಕ್ಕಿ ತಮ್ಮ ಗೂಡನ್ನು ಬಹು ಸುಂದರವಾಗಿ ಅಲಂಕರಿಸುತ್ತವೆ. ಕೇವಲ ಎರಡು ಒಣ ಕಡ್ಡಿಯಿಂದ ಅಪ್ಪಿ ಹಿಡಿದಂತೆ ಗುರುತ್ವಾಕರ್ಷಣೆಯ ಸಮತೋಲನವನ್ನು ಕಾಯ್ದಿಟ್ಟುಕೊಂಡು ಬಟ್ಟಲಾಕೃತಿಯಲ್ಲಿ ಅವು ಗೂಡು ನಿರ್ಮಿಸುತ್ತವೆ. ಹೊರಮೈಗೆ ಜೇಡರ ಮೊಟ್ಟೆ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಅವು ಗೂಡು ನಿರ್ಮಿಸುತ್ತವೆ. ಹೊರಮೈಗೆ ಜೇಡರ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಜೋಡಿಸಿ ಅಲಂಕರಿಸುತ್ತವೆ. ಶತ್ರುಗಳ ಕಣ್ಣಿಗೆ ಗೂಡು ಗೋಚರಿಸಬಾರದೆಂಬುದು ಇದರ ಉದ್ದೇಶ. ಆದರೆ ಈ ಗೂಡುಗಳು ಭದ್ರತೆ, ತಾಂತ್ರಿಕ ಪರಿಣಿತಿ ಮತ್ತು ಕಲಾತ್ಮಕ ಪ್ರಜ್ಞೆಯನ್ನು ಏಕಕಾಲದಲ್ಲಿ ಏನಾಗಿದೆ ಅಂದ್ರೆ ಅಭಿವ್ಯಕ್ತಪಡಿಸ್ತದೆ. ಅಂದ್ರೆ ಹಕ್ಕಿಗಳು ತಮ್ಮ ಗೂಡನ್ನ ಕಟ್ಟುವುದರ ಒಂದು ವಿಶೇಷತೆ ಒಳಗೊಂಡು ಮತ್ತು ತಮ್ಮ ಗೂಡುಗಳನ್ನು ಇದ್ದಷ್ಟಲ್ಲೇ ತಮ್ಮ ಗೂಡುಗಳನ್ನ ಅಲಂಕಾರ ಪ್ರಜ್ಞೆ ಮಾಡುವುದರಲ್ಲಿ ತಮ್ಮದೇ ಆದಂತಹ ಒಂದು ಪ್ರಖ್ಯಾತಿಯನ್ನ ಪಡ್ಕೊಂಡಿರ್ತಾವ ಮಕ್ಕಳೇ. ಅಂತ ಅಲಂಕಾರ ಪ್ರಜ್ಞೆಗಳಲ್ಲಿ ಅಲಂಕಾರ ಮಾಡಬೇಕಾದ ಕೆಲವೊಂದು ನಮ್ಮ ಮನೆಗಳಿಗೆ ಕೆಲವೊಂದು ವಸ್ತುಗಳನ್ನ, ಕೆಲವೊಂದು ಒಂದು ಸಾಮಗ್ರಿಗಳ ಬಳಕೆ ಮಾಡಿಕೊಂಡು ನಮ್ಮ ಮನೆಯನ್ನ ಸುಂದರವಾಗಿಗೊಳಿಸ್ತೀವಿ. ಹಾಗೆ ಅಲಂಕಾರ ಮಾಡುವಂತಹ ಹಕ್ಕಿಗಳು ತಮ್ಮ ನಿಸರ್ಗದಲ್ಲಿ ಸಿಗುವಂತಹ ಕೆಲವೊಂದು ವೇಸ್ಟ್ ಅಂತ ಕರಿತೀವಿ, ಅಥವಾ ಆ ಒಂದು ಬಟ್ಟೆಗಳಿಂದ ಅಥವಾ ಒಂದು ಯಾವುದಕ್ಕೂ ಕೆಲಸಕ್ಕೆ ಬರಲಾದಂತಹ ಒಂದು ತುಣುಕುಗಳನ್ನ ಬಳಕೆ ಮಾಡಿಕೊಂಡು ತಮ್ಮ ಗೂಡುಗಳಲ್ಲಿ ಒಂದು ಅಲಂಕಾರ ಮಾಡುವುದನ್ನು ನಾವೆಲ್ಲ ಕಾಣಬಹುದಾಗಿದೆ. ಒಳಗಿನ ಅಂದ್ರೆ ಗೂಡಿನ ಒಳಗಿನ ಶುಚಿತ್ವಕ್ಕೆ ಅಂದ್ರೆ ತಾವು ವಾಸ ಮಾಡಬೇಕಾದಂತಹ ಗೂಡಿನ ಒಳಗೆ ತಾವು ವಾಸ ಮಾಡುವ ಸಮಯದಲ್ಲಿ ಬಹಳ ನೀಟಾಗಿ ಸ್ವಚ್ಛತೆಯನ್ನಕ್ಕೆ ಏನ್ ಮಹತ್ವಕ್ಕೆ ಯಾವ ಕೊಡ್ತಾವಪ್ಪ ಅಂದ್ರೆ ಹಕ್ಕಿಗಳು ತಾವು ವಾಸ ಮಾಡುವಂತ ಗೂಡಿನಲ್ಲಿ ಅಲಂಕಾರ ಜೊತೆಗೆ ಶುಚಿತ್ವಕ್ಕೆ ಅಂದ್ರೆ ತಮ್ಮ ತಮ್ಮ ಒಂದು ತಾವು ವಾಸ ಮಾಡುವಂತ ಗೂಡಿನಲ್ಲಿ ಬಹಳ ಒಂದು ನೀಟಾಗಿ ಒಂದು ಒಂದು ಪ್ರದೇಶವನ್ನ ನಿರ್ಮಾಣ ಮಾಡಲಿಕ್ಕೆ ಹೆಚ್ಚಿನ ಮಹತ್ವ ಕೊಡ್ತವೆ. ಗೂಡು ಎದ್ದು ಕಾಣದ ರೀತಿಯಲ್ಲಿ ಅಂದ್ರೆ ರಚಿಸ್ತವೆ. ಅಂದ್ರೆ ಆ ಗೂಡು ಏನಾದ್ರೂ ಎದ್ದು ಕಂಡಿತಪ್ಪ ಅಂದ್ರೆ ಮಾನವನ ಅಥವಾ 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 ಬೇಟೆ ಅಂತ ಕರಿತೀವಿ ನಾವು. ಆ ಬೇಟೆಗೆ ಈ ಗೂಡುಗಳೇನಾಗ್ತಾವಪ್ಪ ಅಂದ್ರೆ ಬಲಿಯಾಗೋದನ್ನ ನಾವು ಕಾಣ್ತಾ ಇರ್ತೀವಿ ಮಕ್ಕಳು. ಅಂದ್ರೆ ಆ ಹಕ್ಕಿಗಳು ಗೂಡನ್ನು ನಾವು ಏನಾದ್ರೂ ಕಣ್ಣಿಗೆ, ಮಾನವನ ಕಣ್ಣಿಗೆ ಗೋಚರಿಸಿತು ಅಂದ್ರೆ ಅದನ್ನ ಏನ್ ಮಾಡ್ತೀವಿ ನಾವು, ಕಿತ್ತಾಕುವಂತ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಹಾಗಾಗಿ ಆ ಹಕ್ಕಿಗಳು ಕಟ್ಟುವಂತ ಗೂಡು ಏನಿರ್ಬೇಕು, ಇನ್ನೊಬ್ಬರಿಗೆ ಏನ್ ಮಾಡ್ಬೇಕಂದ್ರೆ ಅದು ಬಹಳ ಇಷ್ಟವಾಗುವ ಸಮಯದಲ್ಲಿ ಏನ್ ಮಾಡ್ತಪ್ಪ ಅಂದ್ರೆ ರಚಿಸುತ್ತವೆ. ಅಂದ್ರೆ ಎದ್ದು ಕಾಣದ ರೀತಿಯಲ್ಲಿ ರಚಿಸುತ್ತವೆ. ಕೆಲವು ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಅಂದ್ರೆ ಹಕ್ಕಿಗಳ ಸಂತತಿಯನ್ನು ಸಮೇತ ಒಂದು ಒಂದು ಇನ್ನೊಬ್ಬರಿಗೆ ಒಂದು ಎದ್ದು ಕಾಣುವ ರೀತಿಯಲ್ಲಿ ಗೂಡುಗಳನ್ನ ಕಟ್ಟಿದೆ. ಮತ್ತೊಂದು ಹಕ್ಕಿಗಳೇನ್ ಮಾಡ್ತಪ್ಪ ಅಂದ್ರೆ ಒಂದು ಉತ್ತಮ ರೀತಿಯಾದಂತಹ ಒಂದು ಅಲಂಕಾರಗಳನ್ನ ಅಂದ್ರೆ ವಿಪರೀತವಾದಂತಹ ಅಲಂಕಾರ ಪ್ರಜ್ಞೆಗಳನ್ನ ನಾವು ಹಕ್ಕಿಗಳಲ್ಲಿ ಕಾಣಬಹುದಾಗಿರುತ್ತೆ. ಅವು ವರ್ಣಮಯ ಹೂದಳಗಳಂದ್ರೆ ಕೆಲವೊಂದು ಅಲಂಕಾರವನ್ನ ಮಾಡ್ಬೇಕೆಂಬ ಉದ್ದೇಶ ಒಳಗೊಂಡಿರುವಂತಹ ಹಕ್ಕಿಗಳು ಕೆಲವೊಂದು ವರ್ಣಮಯ ಒಂದು ವಿವಿಧ ರೀತಿಯಾದಂತಹ ವಿವಿಧ ರೀತಿಯಾದ ಕೆಲವೊಂದು ವಸ್ತುಗಳನ್ನ, ಕೆಲವೊಂದು ಹೂದಳಗಳನ್ನ ಮತ್ತು ಹೊಳೆಯುವ ಕಲ್ಲುಗಳನ್ನ ಅಂದ್ರೆ ಪ್ರಕಾಶಿಸುವ ಕಲ್ಲುಗಳನ್ನ ಎಕ್ಕಿ ತಂದಂದ್ರೆ ತಮ್ಮ ಬಾಯಿ ಮೂಲಕ ತಂದು ಹೊರಮೈ ಅಂದ್ರೆ ಹೊರಮೈ ಅಂದ್ರೆ ಆ ಒಂದು ಗೂಡಿನ ಹೊರಭಾಗದಲ್ಲಿರುವಂತಹ ಹೊರಮೈಗೆ ಏನ್ ಮಾಡ್ತಪ್ಪ ಅಂದ್ರೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಅಂದ್ರೆ ಏನ್ ಮಾಡ್ತವೆ ಅಂದ್ರೆ ಮೇಲೆ ಹಾರಾಡುವಂತ ಪಕ್ಷಿಗಳಲ್ಲಿ ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಬಣ್ಣ ಬಣ್ಣದ ಗಾಜಿನ ಚೂರು, ಬಟ್ಟೆ ಚಿಂದಿ ಮುಂತಾದವುಗಳನ್ನು ಗೂಡಿಗೆ ತರುತ್ತವೆ. ಆದ್ರೆ ಅಮೆರಿಕದಲ್ಲಿ ಗ್ಯಾನೆಟ್ ಎಂಬ ಕಡಲಕ್ಕಿ ಏನಾಗಿತ್ತಪ್ಪ ಅಂದ್ರೆ ಗಾಲ್ಫ್ ಚೆಂಡನ್ ಅಂದ್ರೆ ಒಂದು ವೃತ್ತಾಕಾರದ ವೃತ್ತಾಕಾರದಲ್ಲಿರುವಂತಹ ಒಂದು ಗಾಲ್ಫ್ ಚೆಂಡನ್ನು ಏನ್ ಮಾಡ್ತಪ್ಪ ಅಂದ್ರೆ ಅಮೆರಿಕದಲ್ಲಿರುವಂತಹ ಒಂದು ಗ್ಯಾನೆಟ್ ಕಡಲಕ್ಕಿ ಗಾಲ್ಫ್ ಚೆಂಡು ಮತ್ತು ನೀಲಿ ಸೀಸೆಯ ಚೂರು ಮತ್ತು ಈರುಳ್ಳಿ ಸಿಪ್ಪೆಯನ್ನು ಏನ್ ಮಾಡ್ತಪ್ಪ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಏನಾಗಿತ್ತಪ್ಪ ಅಂದ್ರೆ ವರದಿ ಆಗಿತ್ತಂದ್ರೆ ತಮ್ಮ ಗೂಡುಗಳನ್ನ ನಿರ್ಮಿಸುವುದು ಅಷ್ಟೇ ಅಲ್ಲ, ಆ ಗೂಡುಗಳ ಒಂದು ಒಂದು ಸೇಫ್ಟಿಗೆ ಅಥವಾ ಆ ಗೂಡುಗಳ ಒಂದು ಸಂರಕ್ಷಣೆಗೆ ಹಕ್ಕಿಗಳು ತಮ್ಮ ಉತ್ತಮ ರೀತಿಯಾದಂತಹ ಒಂದು ಪ್ರಜ್ಞೆ ಅಥವಾ ಜ್ಞಾನವನ್ನ ನಾವೆಲ್ಲ ಕಾಣ್ಬೋದಾಗಿದೆ ಮಕ್ಕಳಂದ್ರೆ. ಮನುಷ್ಯನಿಗೂ ಮತ್ತು ಹಕ್ಕಿಗಳಿಗೂ ಸಮೇತ ಒಂದೇ ರೀತಿಯಾದಂತಹ ಜ್ಞಾನ ಅಲ್ಲ. ಯಾಕಂದ್ರೆ ಒಂದು ಸರಿ ಯಾವುದು ತಪ್ಪು ಯಾವುದು ಬಗ್ಗೆ ಅರಿವನ್ನು ಒಳಗೊಂಡಿರುವಂತಹ ಮನುಷ್ಯ ಮತ್ತು ಆ ಒಂದು ಜ್ಞಾನದಲ್ಲಿ ಜ್ಞಾನ ಅಂತ ಒಂದು ಅಥವಾ ಬುದ್ಧಿವಂತ ಪ್ರಾಣಿ ಅಂತ ಕರಿತೀವಿ ಮನುಷ್ಯನಿಗೆ. ಆದ್ರೆ ಹಕ್ಕಿಗಳು ತಮ್ಮಲ್ಲಿರುವಂತಹ ತಮ್ಮ ಸಂತತಿಯನ್ನು ಉಳಿಸ್ಕೊಳ್ಬೇಕು ಮತ್ತು ನಮ್ಮ ಗೂಡುಗಳಿಂದ ನಮ್ಮ ಸಂರಕ್ಷಣೆ ಆಗ್ಬೇಕೆಂಬ ಉದ್ದೇಶ ಒಳಗೊಂಡಿರುವಂತಹ ಹಕ್ಕಿಗಳು ತಮ್ಮ ಗೂಡುಗಳನ್ನು ಅಲಂಕಾರ ಮಾಡುವುದರಿಂದ ಸಮೇತ ವಿಭಿನ್ನ ರೀತಿಯಾದಂತಹ ಒಂದು ಶೈಲಿಗಳನ್ನು ಒಳಗೊಂಡಿವೆ. ಅಮೆರಿಕದಲ್ಲಿ ಗ್ಯಾನೆಟ್ ಎಂಬ ಕಡಲಕ್ಕಿ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಹಾಗೇನೆ ಮತ್ತು ಬೊಂಬೆಯೊಂದನ್ನು ತಂದು ಗೂಡನ್ನ ಅಲಂಕರಿಸಿತಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಏನಾಗಿತ್ತಪ್ಪ ಅಂದ್ರೆ ಈ ರೀತಿಯಾದಂತಹ ಅಮೆರಿಕದಲ್ಲಿ ಗ್ಯಾನೆಟ್ ಎಂಬ ಕಡಲಕ್ಕಿ ಈ ರೀತಿಯಾದಂತಹ ವಸ್ತುಗಳನ್ನ ತನ್ನ ಗೂಡುಗಳಲ್ಲಿ ಬಳಕೆ ಮಾಡಿತ್ತಂತೆ ಎಂದು ಅಂದೇ ವರದಿಯಾಗಿತ್ತು. ನಮ್ಮ ಕಾಡುಗಳಲ್ಲಿ ಅಂದ್ರೆ ನಮ್ಮ ಕಾಡುಗಳಲ್ಲಿ ಏನಾಗಿದೆ ಅಂದ್ರೆ ಕಾಡುಗಳಲ್ಲಿ ವಾಸ ಮಾಡುವಂತಹ ಒಂದು ಪಕ್ಷಿಗಳು ನೀಲಿ ಸಾಮ್ರಾಟ ಅಥವಾ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಥವಾ ಸದ್ಗಕ್ಕಿ ಅಂತ ಕರಿತೀವಿ, ತಮ್ಮ ಗೂಡುಗಳನ್ನ ಬಹಳ ಸುಂದರವಾಗಿ ಅಲಂಕರಿಸುತ್ತವೆ. ಅಂದ್ರೆ ಕಾಡುಗಳಲ್ಲಿರುವಂತಹ ಕೆಲವೊಂದು ಪಕ್ಷಿಗಳು ಯಾವ್ಯಾವಪ್ಪ ಅಂದ್ರೆ ನೀಲಿ ಸಾಮ್ರಾಟ, ಅನಂತರ ಪ್ಯಾರಡೈಸ್, ನಂತರ ಫ್ಲೈ ಕ್ಯಾಚರ್ ಅಥವಾ ಸದ್ಗಕ್ಕಿ ಏನಾಯ್ತಪ್ಪ ಅಂದ್ರೆ ಗೂಡನ್ನ ಬಹಳ ಸುಂದರವಾಗಿ ಅಲಂಕರಿಸುತ್ತವೆ. ಕೆಲವು ಎರಡು ಒಣ ಕಡ್ಡಿ ಅಂದ್ರೆ ಇವು ತಮ್ಮ ಗೂಡುಗಳನ್ನ ಒಂದು ಅಲಂಕಾರ ಮಾಡುವಂತದನ್ನ ಒಂದು ವೈಭವೀಕರಿಸ್ತಾ ಇದ್ದಾನೆ ಕೃತಿಕಾರರು. ಕೇವಲ ಎರಡೇ ಎರಡು ಒಣಕಡ್ಡಿಯನ್ನ ಅಪ್ಪಿ ಹಿಡಿದಂತೆ, ಎರಡೇ ಎರಡು ಒಣಕಡ್ಡಿಯಿಂದ ಆ ಗೂಡನ್ನ ಹಿಡಿದಿರ್ಬೇಕೆಂಬ ಒಂದು ಹಿಡಿದಂತೆ ಗುರುತ್ವಾಕರ್ಷಣೆಯ ಸಮತೋಲನವನ್ನು ಕಾಯ್ದುಕೊಂಡು ಅಂದ್ರೆ ಆ ಬ್ಯಾಲೆನ್ಸ್ ಅನ್ನ ಹಿಡ್ಕೊಂಡು ನಿರ್ದಿಷ್ಟ ಅಂತರದಲ್ಲಿ ತಮ್ಮ ಗೂಡನ್ನ ಏನ್ ಮಾಡ್ತವೆ, ನಿರ್ದಿಸ್ತವೆ, ಅಂದ್ರೆ ನಿರ್ಮಾಣ ಮಾಡ್ತವೆ.
ಹೊರಮೈವಿಗೆ ಅಂದ್ರೆ ಆ ಗೂಡಿನ ಹೊರಮೈವಿಗೆ ಏನ್ ಮಾಡ್ತಪ್ಪ ಅಂದ್ರೆ ಕೆಲವೊಂದು ಮನುಷ್ಯರಿಗೆ ಅಥವಾ ಕೆಲವೊಂದು ಪ್ರಾಣಿಗೆ ಕಾಣಬಾರ್ದು, ಸುಂದರವಾಗಿ ಕಾಣಬಾರ್ದು ಎಂಬ ಉದ್ದೇಶದಿಂದ ಮಾಡ್ತಪ್ಪ ಅಂದ್ರೆ ಹೊರಮೈಗೆ ಜೇಡರ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಅಂದ್ರೆ ಜೋಡಿಸ್ತವಂದ್ರೆ ಆ ರೀತಿಯಾದಂತಹ ಒಂದು ಶೈಲಿ ಅಥವಾ ಆ ರೀತಿಯಾದಂತಹ ಒಂದು ಕೌಶಲ್ಯ ಅಥವಾ ಆ ರೀತಿಯಾದಂತಹ ಒಂದು ಪ್ರಜ್ಞೆ ಯಾವಕ್ಕಿದೆಯಪ್ಪ ಅಂದ್ರೆ ಹಕ್ಕಿಗಳಿಗಿದೆ. ಜೋಡಿಸಿ ಅಲಂಕರಿಸುತ್ತವೆ. ಶತ್ರುಗಳ ಕಣ್ಣಿಗೆ ಗೂಡು ಗೋಚರಿಸಬಾರದು ಎಂಬುದು ಏನಾಗಿದೆಯಪ್ಪ ಅಂದ್ರೆ ಇದರ ಉದ್ದೇಶ. ಅಂದ್ರೆ ಆ ರೀತಿ ಮಾಡ್ತಾ ಇದ್ದಾವೆ ಕಾಡುಗಳಲ್ಲಿ ಅಂದ್ರೆ ಶತ್ರುಗಳ ಒಂದು ಕಣ್ಣಿಗೆ ಏನ್ ಮಾಡಬಾರ್ದು, ಗೂಡು ಒಂದು ಸುಂದರವಾಗಿ ಕಾಣಬಾರ್ದು ಎಂಬ ಒಂದು ಉದ್ದೇಶವನ್ನ ಆ ಕಾಡಿನ ಕಾಡುಗಳಲ್ಲಿ ವಾಸ ಮಾಡುವಂತ ಹಕ್ಕಿಗಳನ್ನು ನಾವು ಕಾಣಬಹುದಾಗಿದೆ ಮಕ್ಕಳೇ. ಆದರೆ ಈ ಗೂಡುಗಳು ಭದ್ರತೆ, ತಾಂತ್ರಿಕ ಪರಿಣಿತಿ ಮತ್ತು ಕಲಾತ್ಮಕ ಪ್ರಜ್ಞೆಯನ್ನ ಏನ್ ಮಾಡಿದಪ್ಪ ಅಂದ್ರೆ ಏಕಕಾಲಕ್ಕೆ ಅಭಿವ್ಯಕ್ತಪಡಿಸ್ತಾ ಇದ್ದಾವೆ. ಅಂದ್ರೆ ಈ ಗೂಡುಗಳಲ್ಲಿ ವಾಸ ಮಾಡುವಂತ ಹಕ್ಕಿಗಳು ಏನ್ ಮಾಡ್ತಾವೆ ಅಂದ್ರೆ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾವೆ. ಅಂದ್ರೆ ಭದ್ರತೆ ಏನಪ್ಪಾ ಅಂದ್ರೆ ಹಕ್ಕಿಗಳಿಗೆ ಗೂಡು ಉದ್ದೇಶ ಏನಪ್ಪಾ ಅಂದ್ರೆ ಅಂದ್ರೆ ಭದ್ರತೆ ಮತ್ತು ತಾಂತ್ರಿಕ ಪರಿಣಿತಿ ಅಂದ್ರೆ ಅಲಂಕಾರ ಪ್ರಜ್ಞೆ ಮತ್ತು ಕಲಾತ್ಮಕ ಪ್ರಜ್ಞೆಯನ್ನ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಏಕಕಾಲಕ್ಕೆ ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಅಕ್ಕಿ ಗೂಡುಗಳ ನಿಗೂಢ ಜಗತ್ತಿನ ನಾವೆಲ್ಲ ಕಾಣಬಹುದಾಗಿದೆ ಮಕ್ಕಳಂದ್ರೆ ಆ ಹಕ್ಕಿಗಳು ತಮ್ಮ ಸಂತತಿಯ ಉಳಿವಿಗಾಗಿ ತಮ್ಮಲ್ಲಿರುವಂತಹ ಜ್ಞಾನವನ್ನ ವ್ಯಕ್ತಪಡಿಸಬೇಕಾದ್ರೂ ಅಥವಾ ತಮ್ಮಲ್ಲಿರುವಂತಹ ಕೌಶಲ್ಯವನ್ನ ಒಂದು ಸಮಾಜಕ್ಕೆ ತಿಳಿಸುವಂತಹ ಅಥವಾ ಸಮಾಜದ ಜನ ಜನರಿಗೂ ಸಮೇತ ನಮ್ಮಲ್ಲೇ ಇರುವಂತಹ ಒಂದು ಜ್ಞಾನವನ್ನ ತಿಳಿಸಬೇಕೆಂಬ ಉದ್ದೇಶದಿಂದ ತಮ್ಮ ಸಂತತಿ ಉಳಿವಿಗಾಗಿ ಒಂದು ನಿಗೂಢಮಯವಾದಂತಹ ಒಂದು ಜಗತ್ತಿನಲ್ಲಿ ತಮ್ಮ ಗೂಡುಗಳನ್ನ ಒಂದು ಕಟ್ಟಿ ತಮ್ಮ ಒಂದು ಸಂತತಿಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದೆ ಮಕ್ಕಳು. ಇಷ್ಟು ಈ ತರಗತಿಯಲ್ಲಿ ಅಥವಾ ಈ ಒಂದು ಹಕ್ಕಿಗಳು ಹಕ್ಕಿ ಗೂಡುಗಳ ನಿಗೂಢ ಜಗತ್ತಿನಲ್ಲಿ ಹಕ್ಕಿಗಳು ಒಂದು ವೈಭವ ರೀತಿಯಾದಂತಹ ಒಂದು ಅಲಂಕಾರ ಪ್ರಜ್ಞೆ, ಸ್ಥಳ ಆಯ್ಕೆ ಮತ್ತು ಯಾವ್ಯಾವ ರೀತಿಯಾದಂತಹ ಹಕ್ಕಿಗಳು ಯಾವ್ಯಾವ ರೀತಿಯಾದಂತಹ ಒಂದು ಅಲಂಕಾರವನ್ನ ಅಲಂಕಾರ ಪ್ರಜ್ಞೆಯನ್ನು ಒಳಗೊಂಡಿದೆ ಅನ್ನೋದನ್ನ ಆಲಿಸಿ ಮಕ್ಕಳ. ಮುಂದಿನ ತರಗತಿಯಲ್ಲಿ ಒಂದು ನೂತನವಾದಂತಹ ಒಂದು ಗದ್ಯ ಪಾಠವನ್ನು ಆಲಿಸೋಣ ಅಂತ ಈ ತರಗತಿ ನಿಮಗೆ ಮುಗಿಸ್ತಾ ಇದೆ ಮಕ್ಕಳೇ. ಧನ್ಯವಾದಗಳು.